ಅಂಟಿಸಿರೋದೆಲ್ಲಿ ಒಂಬತ್ತು ಕಾಣಿಸ್ತವೆ.
Chikkaballapur ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಹಾಗೂ ಗ್ರ್ಯಾಂಡ್ ಆಗಿ ನಡೆಯುವ ಜಾತ್ರೆ. ಭಕ್ತಿ ಪೂರಕವಾದ ರಾತ್ರಿ ಇಡೀ ಜಾಗರಣೆಗೆ ಹೆಸರುವಾಸಿಯಾದ ಚಿಕ್ಕ ರಥದಲ್ಲಿ ಅಂಬಿಕಾ ಹಾಗೂ ಗಣಪತಿ, ದೊಡ್ಡ ರಥದಲ್ಲಿ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಸ್ವಾಮಿ ಸಾಗುವ ಜೋಡಿ ರಥಗಳು ರಮಣೀಯ ದೃಶ್ಯದ ರಥೋತ್ಸವ ಅಂತಲೂ ಫೇಮಸ್ ಆಗಿರುವ ಜಾತ್ರೆ ಅಂದ್ರೆ ಅದು ಮಹಾಶಿವರಾತ್ರಿಗೆ ನಡೆಯುವ ನಂದಿ ಭೋಗ ಮತ್ತು ಯೋಗಿ ನಂದೀಶ್ವರ ಜಾತ್ರೆ.
ಲಾಸ್ಟ್ ಇಯರ್ ಅದು ಬಂದಾಗ ಹೇಳಿದ್ರು, ಸುತ್ತಮುತ್ತ ಸೇರಿ ಒಂದು ಮಾಡ್ಬಿಡೋಣ ಅಂತ.
ನಂದಿ ಜಾತ್ರೆಗೆ ಸಕಲ ಸಿದ್ಧತೆ ನಡೆಯುತ್ತಿದೆ. ಇಂದಿನಿಂದಲೇ ಎತ್ತುಗಳ ಪರಿಷೆ, ಅಂಗಡಿ ಮುಗ್ಗಟ್ಟುಗಳು, ದೇವರ ದರ್ಶನ ಪಡೆದ ನಂತರ ಮಕ್ಕಳು ಮರಿಗಳಿಗೆ ಮೋಜು ಮಜಾ ನೀಡುವ ಆಟಿಕೆ ಗ್ಯಾಲರಿಗಳು, ಡಿಸ್ಕೋ ಡ್ಯಾನ್ಸ್, ಆಕಾಶ ಚಕ್ರ, ಟ್ರೈನ್ ಸಂಚಾರ, ಡ್ರಾಗನ್ ಎಲ್ಲವೂ ಜಾತ್ರಾ ಸ್ಥಳಕ್ಕೆ ಸೇರಿಕೊಂಡು ಜನರಿಗೆ ಎಂಟರ್ಟೈನ್ಮೆಂಟ್ ನೀಡಲು ಸಿದ್ಧತೆಗೊಂಡಿವೆ. ಇನ್ನು ಕಳೆದ ವರ್ಷದಿಂದ ಪ್ರಾರಂಭವಾಗಿರುವ ಶಿಲ್ಪಕಲೆಗಳ ಮಾದರಿಯಲ್ಲಿ ಕೆತ್ತಿದ ಉಡುಪಿ ಮಾದರಿ ಹೊಸ ರಥದ ಜೊತೆಗೆ ಹಳೆ ಕಲ್ಲಿನ ರಥ, ರಥದಲ್ಲಿ ಕುಳಿತು ಎಲ್ಲರ ಹರಕೆ ಸ್ವೀಕರಿಸಲು ದೇವಾಲಯದ ಸುತ್ತು ಹಾಕಿ ಲಕ್ಷಾಂತರ ಭಕ್ತರಿಂದ ಬಾಳೆಹಣ್ಣು ದವಣ ಹಾಕಿಸಿಕೊಂಡು ಭಕ್ತರ ಆಸೆ ತೀರಿಸಲು ಸಿದ್ಧತೆಗೊಳ್ಳುತ್ತಿವೆ. ರಥದ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿರುವ ಕಾರ್ಮಿಕರ ನಾಯಕ ದೇವರಾಜ್ ರಥವನ್ನ ಹೇಗೆ ಸಿದ್ಧತೆಗೊಳಿಸುತ್ತಿದ್ದಾರೆ, ಅದರ ರಕ್ಷಣೆ ಹೇಗೆ ಎಂಬುದರ ಬಗ್ಗೆ ಹೀಗೆ ವಿವರ ನೀಡಿದ್ದಾರೆ.
ಒಂದು ಪದ್ಧತಿ ಇದೆ, ರಥಸಪ್ತಮಿ ದಿನ ಹಚ್ಚಾಕ್ತಿವಿ ಚಕ್ರಕ್ಕೆ. ಆಮೇಲೆ ನಂತರ ಹುಣ್ಣಿಮೆ ಬರುತ್ತೆ, ಅವತ್ತು ಗುಜ್ಜು ಪೂಜೆ ಅಂತ ಮಾಡ್ತೀರಿ. ಆ ಗುಜ್ಜು ಪೂಜೆಯಿಂದ ನಾವು ಕಂಟಿನ್ಯೂಸ್ ಆಗಿ ಆ, ನಿರ್ಮಾಣ ಮಾಡಕ್ಕೆ ನಮ್ಮ ಸ್ಥಳೀಯ ಹುಡುಗರನ್ನೆಲ್ಲ ಕರ್ಕೊಂಡು ಇಲ್ಲಿನವರೇ ಇದ್ದಾರೆ ಅನುಭವಸ್ಥರು, ಅವ್ರ ಮುಖಾಂತರ ನಾವು ರಥ ಕಟ್ಸೋದು ಮಾಡ್ತೀವಿ. ಅವ್ರಿಗೆ ಅವ್ರ ರಥ ಕಟ್ ಕೊಟ್ಬಿಟ್ಟು ಹೋಗೋದಷ್ಟೇ. ನಂತರ ಗ್ರಾಮಸ್ಥರೇ ನಾವು ಎಳ್ಕೊಂತೀವಿ.
ಇನ್ನು ದೇವಾಲಯದ ಒಳಗಡೆ ಮತ್ತು ಹೊರಗಡೆ ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ, ಅಂಬಿಕಾ ಹಾಗೂ ಗಣಪತಿ ದೇವರುಗಳ ಜೊತೆಗೆ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಸ್ವಾಮಿ ದೇವರ ಕಟೌಟ್ಗಳ ಪ್ರದರ್ಶನಕ್ಕೆ ತಯಾರಿ ನಡೆಯುತ್ತಿದೆ.
ಬ್ರಹ್ಮರಥೋತ್ಸವ ಹಿಂದಿನ ದಿನ ರಾತ್ರಿ ಇಡೀ ಶಿವರಾತ್ರಿ ಜಾಗರಣೆಗೆ ದೇವಾಲಯದ ಮುಂದಿನ ವಿಶಾಲವಾದ ಸ್ಥಳದಲ್ಲಿ ನಡೆಯುವ ಧಾರ್ಮಿಕ ಮತ್ತು ಸಂಗೀತ ಕಾರ್ಯಕ್ರಮಗಳಿಗೆ ವೇದಿಕೆ ಸಿದ್ಧವಾಗುತ್ತಿದೆ. ಇಂದಿನಿಂದ ದೇವಾಲಯದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇಂದು ಧ್ವಜಾರೋಹಣ, ನಾಳೆ ಹೋಮ ಹವನ ಹಾಗೂ ಸಹಾಯನೋತ್ಸವ, ಹದಿನಾಲ್ಕರಂದು ವೃಷಭ ವಾಹನೋತ್ಸವ, ಹದಿನೈದರಂದು ಮಹಾಶಿವರಾತ್ರಿ, ಹಂಸ ವಾಹನೋತ್ಸವ, ಕಾಶಿ ಯಾತ್ರೆ ನಡೆಯಲಿದ್ದು, ಅಂದು ರಾತ್ರಿ ಶಿವಕಥೆ, ಹರಿಕಥೆ, ಸಂಗೀತೋತ್ಸವ, ಭಜನೆ, ಕಲ್ಯಾಣೋತ್ಸವ ನಡೆಯಲಿದೆ. ಹದಿನಾರರಂದು ಬೆಳಿಗ್ಗೆ ಆಸ್ಥಾನ ಮಂಟಪದ ಪೂಜಾ ಸೇವೆ, ನಂತರ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಲಾಗುವುದು. ಹದಿನೆಂಟರಂದು ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ ದೇವಾಲಯದ ಆಡಳಿತ ಮಂಡಳಿಯಿಂದ ನಡೆಯಲಿದೆ. K S Narayanaswamy, E news TV, Chikkaballapur.